ಎಲ್ಲ ಕಿಲೋ ಲೆಕ್ಕ 250 ರೂಪಾಯಿ ಹೇಳ್ತಾರೆ. ಎಲ್ಲ ಫಾರಮ್. ಹೆಂಗೆ ಸ್ವಾಮಿ ರೇಟು ಜೊತೆ? ಅದು ಕಿಲೋ ಲೆಕ್ಕನಾ? ಎಷ್ಟು? 280.
ಹಾಂ, ಟರ್ಕಿ ಅಣ್ಣ 1100 ರೂಪಾಯಿ ಜೊತೆ.
ಇವು ಹಾಂ 1100. ಮರಿ ಆದರೆ
ಮರಿನೇ ಇದು, 2 ತಿಂಗಳು ಮರಿ ಇದು.
2 ತಿಂಗಳು ಮರಿ.
ಹಾಂ, 13 kg ಆಗುತ್ತಣ್ಣ ಅದು, ನವಿಲ್ ಥರನೇ ಬರೋದು.
ಹಾಂ, ಇದೇನು ರೇಟು?
ಇದು 250 ಜೊತೆ.
ಯಾವ ಊರವ್ರು ನೀವು?
ನಮ್ಮದು ಮಾಳೂರಣ್ಣ.
ಐ ಕರೆಕ್ಟಾಗಿ ಹೇಳು, ಮಾಲೂರಲ್ಲ ನೀವು.
ಕರೆಕ್ಟೇ, ಮಾಳೂರು ಬೇರಿಗೆ.
ಕರೆಕ್ಟಾಗಿ ಹೇಳ, ಮಾಲೂರಲ್ಲ,
ಕರೆಕ್ಟ್ ಅಲ್ಲ, ಅದೇ ಅಣ್ಣ ಬಾಯ್ ಬೇರಿಗೆ.
ಬೇರಿಗೆ ಬಾರ್ಡ್ರು, ತಮಿಳ್ನಾಡು ಬಾರ್ಡ್ರು.
ಹಾಂ, ಬಾರ್ಡ್ರು. ಹ್ಞೂ ಹ್ಞೂ
ಅದು ಹೇಳ, ಅದು ಗೊತ್ತಾಗ್ಬಿಡುತ್ತೆ ಭಾಷೆನಲ್ಲಿ.
ಅದೇ ಹೇಳಿದ್ದೀನಲ್ಲ ನಾನು ಮಾಳೂರು ಅಂತ.
ನೀವು ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾಂ, ಎಲ್ಲ ಸಂತೆಗೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ?
ಚಿಂತಾಮಣಿ,
ಹಾಂ,
ತೊರೆಹಳ್ಳಿ.
ಅದೆಲ್ಲ ಗಾಡಿ ನಿಮ್ಮವೇನಾ?
ಹಾಂ, ನಮ್ಮದೇ ಗಾಡಿ.
ಬಾತೆಲ್ಲ ಬಾತ್ಕೋಳಿ ಇದೆ?
ಹಾಂ, ಬಾತ್ಕೋಳಿನೂ ಇದೆ. 350 ಜೊತೆ.
ಹಾಂ, ಈಗ ನಮ್ಮ ಯೂಟ್ಯೂಬ್ ನೋಡಿಬಿಟ್ಟು ಕೆಲವರು ಜನ ಕೇಳ್ತಾರೆ, ರೈತರು ಒಂದು 100 ಕೋಳಿ 50 ಕೋಳಿ ತಂದು ಕೊಡೋದು, ತೊಗೊಂಡೋಗಿ ಕೊಡ್ತೀಯಾ?
ಹಾಂ, ಕೇಳ್ತೆ. ಹ್ಞೂ ಹ್ಞೂ ಹಾಂ, ಕೊಡ್ತೀನಿ.
ಹೌದಾ? ಏನು ನಿನ್ನ ಹೆಸರೇನು?
ವಲ್ಲರಸು ವಲ್ಲರಸು
ಹಾಂ, ಒಲ್ಲರಸು. ಯಾವ ಊರು ಹೇಳಿದೆ?
ಬೇರಿಗೆ.
ಬೇರಿಗೆ ಅಂತ, ಇಲ್ಲಿ ಮಾಲೂರು ಪಕ್ಕದಲ್ಲ.
ಹ್ಞೂ, ಪಕ್ಕ.
ನಿನ್ನ ನಂಬರ್ ಕೊಡು ಹೋಗಲಿ.
9047184691.
9047184691. ಯಾವ ಸುತ್ತಮುತ್ತ ಏರಿಯಾ ಕೊಡ್ತೀರಾ?
ಹಾಂ,
ಯಾವ್ಯಾವ ಏರಿಯಾ ಕೊಡ್ತೀರಾ ಅಂದಾಜು ಫೋನ್ ಮಾಡಿದ್ರೆ? ತುಂಬ ದೂರ ಹೋಗಲ್ಲ.
ತುಂಬ ದೂರ ಹೋಗಲ್ಲ, ಒಂದು 200-300 200 ಕಿಲೋಮೀಟ್ರ್ ಅಷ್ಟೇ.
ಹಾಂ ಹಾಂ, ಕ್ವಾಂಟಿಟಿ ಜಾಸ್ತಿ ಇದ್ದರೆ.
200. ಹಾಂ.
ಹೆಂಗಣ್ಣ ಜೊತೆ ಇವು? 400 ರೂಪಾಯಿ, 600 ರೂಪಾಯಿ. ಏನು ಕೋಳಿ ಇದು? ಏ ನಾಟಿ ಅಲ್ಲ ದೇವರು, ನಾಟಿನಾ? ಹಾಂ, ಏನು ನೀವು ಬಂದಿದ್ದೀರಾ? ನಿಮ್ಮ ಕೋಳಿ ಹಿಡಿಬೇಕೇನಾ? ಹಾಂ, ಹಿಡಿಯೋಣ ತೋಳ. ಏನೋ ಮಲ್ಕೊಂಬಿಟ್ಟಿದೆ?
ಇಲ್ಲ.
ಸೆಕೆಂಡ್ ಶೋಗೆ ಹೋಗಿದ್ಯಾ? ಸೆಕೆಂಡ್ ಶೋಗೆ ಹೋಗಿ ಬಂದಿದ್ಯಾ? ಏನೋ ನಿನ್ನ ಹೆಸರು?
ಸಮರ್ಥ್.
ಸಮರ್ಥ್. ವಾ, ಏನು ಓದ್ತಿದ್ಯಾ?
5th standard.
ಬಂದ್ಬಿಟ್ಟೆ ಈಗ ಯೂಟ್ಯೂಬ್ ಒಳಗೆ ನೀನು. ಎಲ್ಲಿ, ಯಾವ ಊರು?
ಇದೇ ಬಂಗಾರಪೇಟೆ.
ಮಾರಕ್ಕೆ ಬಂದಿದ್ಯಾ?
ಹಾಂ,
ಒಂದೇ ಒಂದು ಕೋಳಿ ತಂದು ಮಾರಕ್ಕೆ ಬಂದಿದ್ಯಾ?
ಇನ್ನೊಂದು ಕೋರಿ ಮಾರಾಕಿದ್ರಿ.
ಇದೇನು ರೇಟು?
ಇದಾ 1500.
1500. ಮಾರಿದ್ದು ಯಾವ ರೇಟು
ಮಾರಿದ್ದು ಒಂದು
ಗೊತ್ತೇ ಇಲ್ಲ, ನೀನು ದುಡ್ಡೇ ಎಣ್ಸ್ಕೊಂಡಿಲ್ಲ ಹಂಗಾದ್ರೆ.
ಅನ್ಸ್ಕೊಂಡೆ.
ಇದು ಹೆಂಗ ಅಣ್ಣ ಟರ್ಕಿ? ಯಾವ ಊರು ನೀವು?
ಮಾಲೂರು. ಮಾಲೂರಿನಲ್ಲಿ ಎಲ್ಲಿ? ಹೌದಾ? ಇದು ಏನು ರೇಟು?
ಅದು 200 ರೂಪಾಯಿ ಜೊತೆ.
ನಿಮ್ಮ ಹೆಸರೇನಾ?
ಅಚ್ಚಿಯಪ್ಪ ಅಚ್ಚಿಯಪ್ಪ.
ಪಚ್ಚೇಪ್ಪ. ಫೋನ್ ನಂಬರ್ ಕೊಡಿ.
98 98 65 65 89 76.
9865658976. ನೋಡಿ, ಕಾಂಟ್ಯಾಕ್ಟ್ ಮಾಡಿ ರೈತರು. ಅವರು ನಿಮ್ಮ ತೋಟಕ್ಕೆ ತಂದು ಕೊಡ್ತಾರೆ ಬೇಕಾರಲ್ಲ. ಒಂದು 50-100 ಹೇಳಿದ್ರೆ ಕಮ್ಮಿ ರೇಟ್ ಮಾಡ್ತೀರಾ?
ಏನೋ 10-20 ಕಡಿಮೆ ಮಾಡ್ತೀವಿ.
ಹಾಂ, ಆರೋಗ್ಯವಾಗಿರೋದು ಕೊಡಬೇಕು ಕೋಳಿಗಳನ್ನ. ನೀವು ಕೊಟ್ಟಲ್ಲಿ ಹೋದ ತಕ್ಷಣ ಒಂದು ವಾರ ಅದು ಒಂದು ತಿಂಗಳಲ್ಲಿ ಸತ್ತೋದ್ರೆ ಕಷ್ಟ ರೀ, ರೈತರು ದುಡ್ಡು ಹಾಕೋದು.
ಇಲ್ಲ ಸರ್, ಆ ಥರ ಮರಿ ಮಾಡಲ್ಲ ನಾನು, ಮಾರಲ್ಲ.
ಹಾಂ, ಮೊಟ್ಟೆ ಕೋಳಿ 250 ರೂಪಾಯಿ ಹೇಳ್ತಾರೆ.
250, 250 ಕೋಳಿ, 250 ಕೋಳಿ, 250.
ಎಷ್ಟು? 250.
ಹೌದು,
ಎಷ್ಟು ವಯಸ್ಸಾಗಿದೆ ಅದಕ್ಕೆ? ವಯಸ್ಸು ಎಷ್ಟಾಗಿದೆ?
ವಯಸ್ಸಾಗಿದೆ ಒಂದು 80.
ಏಯ್, ಕರೆಕ್ಟಾಗಿ ಹೇಳಿದವರು ಅಲ್ಲ, ಬಲ್ತಿದ್ರೆ ಅದಕ್ಕೆ ತಿನ್ನೋರು ಅಲ್ವಾ?
ವಯಸ್ಸು ಏನು ಇಲ್ಲಕ್ಕ,
1.5 ವರ್ಷ ಆಗಿದೆಯಾ?
ಒಂದು ವರ್ಷ ಆಗಲ್ಲ.
ಏಯ್, ತೀನ್ ಮೇನೆ ಕೈಕೋಜಿ ಅಂಡದಲ್ರಾಯ್.
ಅಂಡವಲ್ಲ, ಏಕ 8 9 ಮನೆ 8 ಮನೆ.
ಹಾಂ, ಅದು ಹೇಳಬೇಕು. ಇಲ್ಲ ನೋಡಿ ಕೋಳಿ ಸಾಕಾಗಲ್ಲ, ಎಲ್ಲ ತೊಗೊಂಡೋಗಿ ತಿನ್ಬೇಕಷ್ಟೇ ಕುಯ್ದು. ಹೆಂಗಣ್ಣ ಕಿಲೋ ಇವು? 280 ಫಾರಂ ಕೋಳಿಗಳು.
ಏ ಬಾ, ಬೇರೆ ಬೇರೆ ಹಾಕು, ಅದು ಹಾಕ್ಬೇಡ. ಮೈಸೂರು ನಾಟಿ ಮಾತ್ರ ಹಾಕು ಫಸ್ಟು.
ತೊಗೊಂಡ್ರಾ?
ಅದು ಹಾಕು ಅಣ್ಣ, ಅದು ಬರ್ಕ.
ನೋಡಿ ತೂಕ ಮಾಡ್ತವ್ರೆ.
13,200.
13,200 ಅಂತವ್ರೆ.
ಅದೇ ಮೈಸೂರು ನಾಟಿ, ಮೈಸೂರು ನಾಟಿ.
ಮೈಸೂರು ನಾಟಿ 285.
ಇದು 350.
ಇದು 350. ತೋರ್ಸಪ್ಪ ಅದು ಎತ್ತಿ.
ಜಾಕ್ ಕೋಳಿಗಳು
ಇದು 200. ಇದು ಹಾಂ 350. ಏನು ಕೋಳಿ ಇದು?
ಜಾಕ್ ಕೋಳಿ, ಫೈಟಿಂಗ್ ಫೈಟಿಂಗ್ ಕೋಳಿಗಳು.
ಜಾಕ್ ಕೋಳಿ.